ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಶನಿವಾರ ನಡೆದ ಅನಂತ್ ಅಂಬಾನಿ ಮತ್ತು Radhika merchant ಅವರ ಶುಭ ಆಶೀರ್ವಾದ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಆಗಮಿಸಿ ನವ ಜೋಡಿಗೆ ಆಶೀರ್ವಾದ ಮಾಡಿದ್ರು. ಹಾಗೆ ಈ ಸಂದರ್ಭದಲ್ಲಿ Jyothirmatt ಮತ್ತು ದ್ವಾರಕಾ ಪೀಠದ Shankaracharya ರನ್ನ ಭೇಟಿಯಾಗಿ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ದ್ವಾರಕಾ ಪೀಠದ Shankaracharya ಸ್ವಾಮಿ ಸದಾನಂದ ಸರಸ್ವತಿ ಮತ್ತು Jyothirmatt ದ Shankaracharya ಸ್ವಾಮಿ ಅವಿಮುಕ್ತೇಶ್ವರಾನಂದ ಅವರು ಪ್ರಧಾನಿಗೆ ಮಾಲೆ ಮತ್ತು ಕೇಸರಿಯನ್ನ ಕೊಡ್ತಾ ಇರೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗಿವೆ. ಈ ವರ್ಷದ ಜನವರಿಯಲ್ಲಿ ನಾಲ್ವರು Shankaracharya ರು ಅಯೋಧ್ಯೆಯಲ್ಲಿ ಹೊಸ ರಾಮ ಮಂದಿರದ ಪ್ರತಿಷ್ಠಾಪನಾ ಸಮಾರಂಭವನ್ನ ತಪ್ಪಿಸಿಕೊಂಡಿದ್ರು. ದೇವಾಲಯದ ನಿರ್ಮಾಣ ಪೂರ್ಣಗೊಳ್ಳೋ ಮೊದಲು ಸಮಾರಂಭವನ್ನ ನಡೆಸೋದನ್ನ ಆಕ್ಷೇಪಿಸಿದ್ರು. ಈಗ ಅಂಬಾನಿ ಮಗನ ಮದುವೆ ಕಾರ್ಯಕ್ರಮದಲ್ಲಿ ಮೋದಿ ಹಾಗೂ Shankaracharya ಮಠದ ಸ್ವಾಮಿಗಳು ನೇರ ನೇರ ಮುಖಾಮುಖಿಯಾಗಿದ್ದಾರೆ. ಮೋದಿಯವರು ಅವಿಮುಕ್ತೇಶ್ವರಾನಂದ ಅವರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ.